ಹಾಯ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೊತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಏನು ಫ್ರೆಂಡ್ಸ್, 3 ದಿವಸ ಆಯಿತು ಲಾಗೇ ಮಾಡಿಲ್ಲ. ಮಾಡ್ತಿ ಸ್ವಲ್ಪ ಅಷ್ಟು ಕ್ಯಾಪ್ಚರ್ ಮಾಡ್ತಿದ್ದೆ. ಇದು 3 ದಿವಸ ಹಿಂದದ ಲಾಗ್ ಆಗಿರುತ್ತೆ, ಮಾಡಿಲ್ಲ. ಹಾಗೆ ಅಪ್ಲೋಡ್ ಕೂಡ ಮಾಡೇ ಇಲ್ಲ ನಾನು. ಏಕೆ, ಎದಕ್ಕೆ, ಏನು ರೀಸನ್ ಎಲ್ಲ ಕಾರಣ ಹೇಳ್ತೀನಿ. ಇದು ನಾನು ಲಾಗ್ ಮಾಡಬೇಕಂತ ಅಂದ್ಕೊಂಡಿದ್ದು ಡೇ ಇದು ಏನು ಮಾಡಬೇಕಂದ್ರೆ ನೀರು ಬಂದುಬಿಟ್ಟಿದ್ದು ಫ್ರೆಂಡ್ಸ್. ಮಳೆ ಒಂದು ಆಗ್ತಿದೆ ಅಲ್ವಾ, ಬೆಳಿಗ್ಗೆ ಬೆಳಿಗ್ಗೆ ಕರೆಂಟೂ ಇದ್ದಿಲ್ಲ, ಹಾಗಾಗಿ ನೀರೂ ಬಂದಿದ್ವು. ಇನ್ನು ಲಾಗ್ ಮಾಡೋಕ್ಕೆ ಆಗಲಿಲ್ಲ ಇನ್ನು, ಯಾಕಂದರೆ ನಾನು ಊರಿಗೆ ಹೋಗಿ ಮತ್ತು ಜಾತ್ರೆ ಎಲ್ಲ ಆದಮೇಲೆ ಬಂದಿದ್ದು ನೀರು. ಇನ್ನು ಅದು ಇದು ಸ್ವಲ್ಪ ಎಲ್ಲ ತೊಳೆಯೋದು ಮಾಡೋದು ಜಾಸ್ತಿನೇ ಇತ್ತು. ಹಾಗಾಗಿ ನಾನು ಲಾಗ್ ಮಾಡಿ ನೀರು ಬಂದಿದ್ವಲ್ವ, ಹಬ್ಬ ಆದಮೇಲೆ ನಾನು ಒಂದು ಟೈಮ್ ನೀರು ಹಿಡಿದಿಲ್ಲ, ಇನ್ನೊಂದು ಟೈಮು ಊರಿಗೆ ಹೋಗಿದ್ನೆ.
ಓಕೆ ಫ್ರೆಂಡ್ಸ್,
ಹಾಗಾಗಿ ಇನ್ನು ಎಲ್ಲ ಹಂಗೆ ಇತ್ತು. ನಾನು ಬೆಡ್ಶೀಟ್ ಕವರ್ ಹಾಸಿದ್ದು ಅದನ್ನು ಒಗ್ದಿದ್ದಿಲ್ಲ. ಹಾಗಾಗಿ ಎಲ್ಲ ಕ್ಲೀನ್ ಮಾಡ್ಕೊಂಡು ಎಲ್ಲ ಫುಲ್ಲು ಫ್ರೀ ಆದಮೇಲೆ ಮತ್ತೆ ಎಷ್ಟು 3 ಗಂಟೆಗೇನು ಆಯ್ತೆಲ್ಲ ನೀರು ಇಡೋದೆಲ್ಲ ಕೆಲಸ. ಇನ್ನು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಆಮೇಲೆ 4 ಗಂಟೆ ಆಯಿತು. ನೀರಿಡೋ ಇದಕ್ಕೆ ಕೆಲಸದಲ್ಲಿ ಊಟನೂ ಮಾಡಿದ್ದಿಲ್ಲ. ಇನ್ನು ಹೊರ್ತಾಗ್ಬಿಟ್ಟಿತ್ತು, ಇನ್ನೇನು ಊಟ ಮಾಡೋದು ಅಂತೇಳಿ. ಮಳೆನೂ ಒಂದು ಸ್ವಲ್ಪ ಜಿಟಿ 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 ಬರ್ತಿತ್ತು ಫ್ರೆಂಡ್. ನನ್ನ ಪುಣ್ಯಕ್ಕೆ ನಾನು ಹನ್ನೊಂದು ಎಷ್ಟು 12 ಗಂಟೆಗೆ ಹಂಗೆ ಇದು ಬೆಡ್ಶೀಟ್ ಅವೆಲ್ಲ ಒಗ್ದಾಕ್ಬಿಟ್ಟಿದ್ದೆ. ಸ್ವಲ್ಪ ಎಲ್ಲ ನೀರು ಇಳ್ಕೊಂಡು ಎಲ್ಲ ಏನಂತೀರ ಸ್ವಲ್ಪ ಆರಿದಂಗೆ ಆಯಿತು. ಇನ್ನು ಮಳೆ ಬರೋ ಟೈಮಾಗಿ ನಾನು ಒಳಗೆ ತಗೊಂಬಂದು ಹಾಕ್ಕೊಂಡೆ. 4 ಗಂಟೆ 5 ಗಂಟೆ ಸುಮಾರು ಮಳೆ ಬರ್ತಿತ್ತು ಅವಾಗ. ಅವಾಗ ಹಾಕ್ಕೊಂಡೆ ಒಳಗೆ ಫ್ಯಾನಿಗೆ ಹಾರ್ಕೊಂಡು ಚೆನ್ನಾಗಿ. ಇನ್ನು ಮಳೆ ಬರ್ತಿತ್ತಲ್ಲ, ಏನೊಂದು ಸುಡು ಸುಡೋದು ಮಾಡ್ಕೊಂಡು ತಿನ್ಬೇಕನ್ಸಿತ್ತು. ಆಮೇಲೆ ಅಂದ್ಕೊಂಡೆ ಖಾರ ಮಂಡಳು ಮತ್ತು ಮಿರ್ಚಿ ಹಾಕ್ಕೊಂಬಿಡೋಣ ಅಂತೇಳಿ. ಹಾಗೆ ನಾನು ನೈಟ್ ಮತ್ತೆ ಮಿರ್ಚಿ ಸುಡೋ ಹಾಕ್ಕೊಂಡ್ರೆ ಆಯಿತು ಇವ್ರು ಬಂದಮೇಲೆ ಅಂತಂದೇಳಿ ನಾನು ಇವಾಗ ಒಂದು 5 ಹಾಕ್ಕೊಂಡಿನಲ್ವ, ಇಷ್ಟೇ ಹಾಕ್ಕೊಂಡಿದ್ದೆ. ಇನ್ನು ಖಾರ ಮಂಡಳು ಮಿರ್ಚಿ ಹಾಕ್ಕೊಂಡು ತಿನ್ನೋಣ ಅಂತಂದೇಳಿ ಸುಡು ಸುಡೋ ಚೆನ್ನಾಗಿತ್ತು ಫ್ರೆಂಡ್ಸ್. ಏನಾದರೂ ನನಗೆ ಎಷ್ಟಾದರೂ ಕೆಮ್ಮಿರಲಿ, ಏನೇನ ಯಾವುದನ್ನ ಇರಲಿ, ಮಳೆಗೆ ಒಟ್ಟು ಏನಾದರೂ ಸುಡೋದು ತಿನ್ಬೇಕಂತ ಆಸೆ. ಇನ್ನೂ ಇಲ್ಲಿ ಇಷ್ಟು ಸಿಗಲ್ಲ ಫ್ರೆಂಡ್ಸ್. ಕಂಪ್ನಿಗೆ ಹೋಗಿರ್ತೀನಲ್ವ ನಮ್ಮ ಮನೆ ಹತ್ರ, ಅಲ್ಲೆಲ್ಲ ರೋಡ್ ಹತ್ರ ಮನೆ ಇರೋದು, ಎಲ್ಲ ಸಿಗ್ತವೆ. ನಾನು ಅಲ್ಲಿ ಹೋದು ಜಗ್ಗಿ ತಿನ್ನೋದು. ನಮ್ಮ ಮನೆ ಅಂತಿರ್ತಾಳೆ, ತಿನ್ನೋಕ್ಕೆ ಖರ್ಚು ಮಾಡಿಬಿಡ್ತೀನಿ, ನೀನು ಎಷ್ಟು ತಿಂತೀಯ ಅಂತಂದೇಳಿ. ಅಂದರೆ ಈ ಥರ ಸ್ನ್ಯಾಕ್ಸ್ ಹೋದರೆ ಬೆಳಿಗ್ಗೆ ಇಡ್ಲಿ ಮತ್ತು ಈವ್ನಿಂಗ್ ಆದರೆ ಬೋಂಡ ಹಂಗೆ ಅಲ್ಲಿ ಮಾಡ್ತಿರ್ತಾರಲ್ವ, ಜಾಸ್ತಿ ನಾನು ಈ ಥರ ತಿನ್ನೋದು ಮಾಡೋದೆಲ್ಲ. ಹಾಗಾಗಿ ಅಂತಿದ್ರು. ಇನ್ನು ಕೆಮ್ಮಾಗ್ಬಿಟ್ಟಿತ್ತೆ ಫ್ರೆಂಡ್, ನನಗೂ ಕೆಮ್ಮಾಗಿತ್ತು. ಇನ್ನು ನನಗೇನು ನಡೆಯುತ್ತೆ ಅಂತಂದು. ಇನ್ನು ಪ್ರಿಯಾಂಶಿ ಅವನಿಗೆ ಒಂದು ಸ್ವಲ್ಪ ಕೆಮ್ಮು ಕೂಡ ಏನು ಆಗಕ್ಕೆ ಬಿಡಬಾರ್ದು ಅವನಿಗೆ. ಯಾಕಂದರೆ ಒಂದಾದರೆ ನೆಕ್ಸ್ಟ್ ಇನ್ನೊಂದು ಹತ್ಕೊಂಡ್ಬಿಡುತ್ತೆ, ಇನ್ನೊಂದಾದರೆ ಇನ್ನೊಂದು ಹತ್ಕೊಂಡ್ಬಿಡುತ್ತೆ. ಅದಕ್ಕೆ ಅವ್ರ ಪಪ್ಪ ಯಾವಾಗನ ಹೇಳಿ ಒಂದು ಸ್ವಲ್ಪ ಕೆಮ್ಮಾಗಿರಲಿ, ಒಂದು ನೆಗಡಿ ಆಗಿರಲಿ, ಮೊದಲು ಅವನಿಗೆ ಟ್ಯಾಬ್ಲೆಟ್ಸ್ ಟಾನಿಕ್ ಹಾಕಿಬಿಡು ಅಂತಂದು ಹೇಳ್ತಿರ್ತಾರೆ. ಹಾಗಾಗಿ ಅವ್ರು ಟಾನಿಕ್ ಹಾಕ್ತಿದ್ದೆ. ಇನ್ನು ಫ್ರೆಂಡ್ಸ್, ಇದು ಬಂದು ನೆಕ್ಸ್ಟ್ ಡೇ ಲಾಗ್ ಆಗಿರುತ್ತೆ. ಇನ್ನು ಡೇ ಲಾಗ್ ಕಂಟಿನ್ಯೂ ಮಾಡ್ಬೇಕಂತಲೇ ಮಾಡಿದ್ದೆ, ಬಟ್ ಕೆಲವೊಂದು ಸಿಚುವೇಶನ್ ಕೆಲವೊಂದನ್ನು ಮಾಡಿಸ್ಬಿಡುತ್ತೆ, ಕೆಲವು ನೋವು ಕೊಟ್ಬಿಡುತ್ತೆ. ಹಾಗಾಗಿ ನೆಕ್ಸ್ಟ್ ಡೇ ಮಾಡ್ತಿದ್ದೀನಿ. ಇದು ನೆಕ್ಸ್ಟ್ ಡೇ ಬಂದು ಇನ್ನು ನೆಕ್ಸ್ಟ್ ಡೇ ಬಂದು ಬೀನ್ಸ್ ಪಲ್ಯ ಹಾಗೆ ಅನ್ನ ಮತ್ತು ಅಷ್ಟೇ ಮಾಡ್ತಿದ್ದೀನಿ, ರೊಟ್ಟಿ ಮಾಡ್ತಿದ್ದೀನಿ ಫ್ರೆಂಡ್ಸ್ ನಾನು. ಇನ್ನು ಏಕೆ ಇದು ಸಾರು ಹಂಗೇನು ಅನ್ನನೂ ನಾನು ಮಾಡಿಲ್ಲ ಫ್ರೆಂಡ್ಸ್, ಸಾರಿ ಅನ್ನ ಮಾಡಿಲ್ಲ, ಬೀನ್ಸ್ ಪಲ್ಯ ರೊಟ್ಟಿ ಅಷ್ಟೇ ಮಾಡ್ತಿದ್ದೆ. ಇನ್ನು ಅನ್ನ ಮಿರ್ಚಿ ಎಲ್ಲ ನೈಟಿಂದ ಹಂಗೆ ಉಳಿದಿತ್ತು ಫ್ರೆಂಡ್ಸ್. ನನಗೆ ಗೊತ್ತಿದ್ದಿಲ್ಲ ನಾವು ಊಟ ಮಾಡ್ಲಾರ್ದಂಗೆ ಇರ್ತೀವಿ ಅಂತಂದೇಳಿ. ಇನ್ನು ಏನಕ್ಕೆ ಅಂತಂದು ಅದನ್ನು ಕಾರಣ ಹೇಳ್ತೀನಿ. ನಾವಿಲ್ಲಿ ಖುಷಿಲಿಂದ ಮಿರ್ಚಿ ಮಂಡಾಳಿ ಈ ಥರ ಮಾಡ್ಕೊಂಡು ತಿಂತಿದ್ರೆ ಪಾಪ ನನ್ನ ಹಸ್ಬೆಂಡ್ ಎಷ್ಟು ಗಂಟೆಗೆ ಬಂದರು ಗೊತ್ತಾ ಫ್ರೆಂಡ್ಸ್? ಅವತ್ತಿನ ದಿವಸ, ಆವತ್ತು ನಾನು ಖಾರ ಮಂಡಾಳು ಮಾಡಿದ್ನಲ್ವ, ನೈಟು 11 ಗಂಟೆ ಆಗಿದೆ. ಬರ್ತೀನಿ ಬರ್ತೀನಿ ಅಂತ ಬರ್ತಿಲ್ಲ. ಏನಕ್ಕೆ ನನಗೇನು ಗೊತ್ತು, ಏನಕ್ಕೆ ಏನು ಅಂತಂದೇಳಿ. ನೋಡಿ ಅನ್ನ ಎಷ್ಟು ಉಳಿದಿದೆ ಮತ್ತು ಮಿರ್ಚಿ ಹಂಗೆ ಉಳಿದಿದೆ, ಒಂದು ಸ್ವಲ್ಪನೂ ತಿಂದಿಲ್ಲ. ಅನ್ನನೂ ಜಗ್ಗಿನ ಉಳಿದ್ಬಿಟ್ಟಿತ್ತು. ಹಾಗಾಗಿ ಅನ್ನ ತಿಂದರೆ ಮಧ್ಯಾಹ್ನಕ್ಕೆ ರೊಟ್ಟಿ ಆಗ್ತವೆ ಅಂತಂದೇಳಿ ನಾನು ರೊಟ್ಟಿ ಬೀನ್ಸ್ ಮಾಡಿಟ್ಟಿದ್ದೆ. ಯಾಕೆ ಲೇಟ್ ಆಯಿತು, ಯಾಕೆ ಬಂದಿದ್ದಿಲ್ಲ, ಯಾಕೆ ಊಟ ಮಾಡ್ಲಾರ್ದಂಗೆ ಇದ್ದೀವಿ, ಎಲ್ಲ ರೀಸನ್ ಹೇಳ್ತೀನಿ. ಕೆಲವೊಂದು ಏನು ಇರ್ತಾವಲ್ಲ ಫ್ರೆಂಡ್ಸ್ ಪ್ರಾಬ್ಲಮ್ಗಳು, ಅದೇ ಥರನೇ. ಇನ್ನು ನನ್ನ ಹಸ್ಬೆಂಡು ನನಗೆ ಈ ಥರ ಎಲ್ಲ ಏನು ಹೇಳಲ್ಲ ಅವರು. ಹಾಯ್ ಫ್ರೆಂಡ್ಸ್, ಇವಾಗ ಕಾಣ್ತಿದ್ದೀನಿ. ಯಾಕೆ ಇವಾಗ ಶನಿವಾರ ಅಲ್ವಾ, ಇವರು ಡ್ಯೂಟಿಗೆ ಹೋದ್ನಾಗ ಗುಡಿಗೆ ಬಿಟ್ಟು ಹೋದ್ರು. ಹಾಗಾಗಿ ಗುಡಿಗೆ ಹೋಗಿ ಬಂದು ಬಂದು ನಿನ್ನೆ ಅನ್ನ ಜಾಸ್ತಿ ಇತ್ತಲ್ವ, ಅದೇ ತಿನ್ನಿ, ರೊಟ್ಟಿ ಏನು ತಿನ್ನಿಲ್ಲ. ಮಿರ್ಚಿ ಊಟ ಇತ್ತಲ್ವ, ಅನ್ನ ಮತ್ತು ಬೆಳಗ್ಗೆ ನಿನ್ನೆ ಸಾರು ಇತ್ತು, ಇಷ್ಟೆಲ್ಲ ಇತ್ತು. ಹಾಗಾಗಿ ಏನು ತಿಂದು ಅದೇ ಇತ್ತು, ರೊಟ್ಟಿ ತಿಂದಿಲ್ಲ. ಬೀನ್ಸ್ ಪಲ್ಯ ರೊಟ್ಟಿ ಮಾಡಿದ್ನಲ್ವ, ಅದು ಮಧ್ಯಾಹ್ನಕ್ಕೆ ಬರುತ್ತೆ ಅಂತೇಳಿ ಇತ್ತು. <laughs> ಅದೇ ಇತ್ತು, ಹಾಗಾಗಿ ಏನು ತಿಂದಿಲ್ಲ. ಅನ್ನ ತಿಂದ್ವಿ. ಇವಾಗ ಕೆಲಸ ಎಲ್ಲ ಆಯಿತು. ಇನ್ನು ಬಟ್ಟೆ ವಾಶ್ ಮಾಡಿ ಫ್ರೆಂಡ್, ನಿನ್ನೆ ನೀರು ಬಂದಿದ್ವಲ್ವ, ಎಲ್ಲ ವಾಶ್ ಮಾಡಿದ್ದೆ. ಏ ಇಲ್ಲ, ಇನ್ನು ಬೆಡ್ಶೀಟ್ ಕವರ್ ಇವೆಲ್ಲ ಹಾಕ್ಬೇಕು, ಹಿಂದಡಿಗೆ ಹಾಕೋಣ. ಒಂದು ಸ್ವಲ್ಪ ಎಡಿಟ್ ಮಾಡೋದು ಅದೆಲ್ಲ ಇತ್ತು, ಹಾಗಾಗಿ ಹಿಂದಡಿಗೆ ಹಾಕೋಣ ಅಂತೇಳಿ. ಇವಾಗ ಸದ್ಯಕ್ಕೆ ಇವನಿಗೆ ಬುಕ್ಸ್ ಓದಿಸ್ಬೇಕು. ಭಾಳ ದಿನ ಆಯಿತು, ಭಾಳ ದಿನ ಏನೋ ಇಲ್ಲ, ಒಂದು 3 ಡೇಸ್ ಆಯ್ತು ಅಷ್ಟೇ ಅವ್ನಿಗೆ ಓದಿಸಿಲ್ಲ. 3 ಡೇಸ್. ಇಲ್ವಾ ಇಲ್ವಾ ಬಾ ಫ್ರೀ ಬಾಪ, ನೀನು ಶಾಣತಲ್ಲ ಬಾ. ಹಾಗಾಗಿ ಒಂದು ಸ್ವಲ್ಪ ಬುಕ್ಸ್ ಅವ್ನ ಕೈಯಾಗ ಕೊಡೋಣ ಅಂತ, ನೋಡ್ಕೊತಾನೆ ಅವನು ಅಂತೇಳಿ. ಬನ್ನಿ ಏನು ಮಾಡ್ತಾನೆ ನೋಡಿ, ಹಿಂಗೆ ಶಾಸ್ಟೆ ಮಾಡ್ತಾನೆ, ಕ್ಲಿಪ್ ಇಡಕ್ಕೆ ಬರ್ತಾನೆ. ಹೂವು ಭಾರಿ ಶಾಸ್ಟೆ. ಏರ್ಪಿನ್ ನಾನು ಹುಡುಕಿ ಹಿಡಿದ್ರೆ ಇವಾಗ ಸಿಕ್ಕೈತೇನಪ್ಪ ಇದು? ಎಲ್ಲಿತ್ತು ನೋಡಿ, ಏರ್ಪಿನ್ ಇಡ್ತಾನೆ. ಸರಿ, ಬುಕ್ಸ್ ತಗೊಂಬ, ಬುಕ್ಸ್ ನೀನು. ನೋಡಿ ಅಲ್ಲೇ ಇಟ್ಟಿರ್ತಾನೆ ಬುಕ್ಸ್, ಓದಿ ಅಲ್ಲಿ ಇಟ್ಬಿಡ್ತಾನೆ, ಮತ್ತೆ ತಗೊಂಬರ್ತಾನೆ. ಯಾವುದಲ್ಲಿ ಒಂದು ತಗೊಂಬ, ಯಾವುದನ್ನು ಒಂದು ತಗೊಂಡ್ ಬಾ. ಹಾಂ, ಇದು ಇಟ್ಟು ಇದೆ, ಬಾ ಬಾ. ಕರೆಕ್ಟ್. ಈ ಬುಕ್ಸ್ ಡೈಲಿ ಬುಕ್ಸ್ ಕೈಯಾಗ ಕೊಡ್ತೀನಿ ಅವ್ನು ನೋಡ್ಕೊಳಕ್ಕೆ, ಅದೆಲ್ಲ ಹೇಳ್ಕೊಡ್ತೀನಲ್ವ, ಅದನ್ನೇ ಬುಕ್ಸ್ ತಗೋಣ. ಕುಚ ಕುಚ ಬೇಷ್ ಕುಚ. ಎರಡು ಕಾಲು ಬೇಷ್ ಹಾಕು, ಕಾಲು ಬೇಷ್. ಹಾಂ, ಹೇಳು, ಓದ್ಕಂತ. ಹಾಂ, ಏನಪ್ಪ? ಬುಕ್ ಕೂತತೆ.
ಹಣ್ಣು ತಿಂತತೆ, ಆಟ ಆಡ್ತತೆ, ಗೇಮ್ಸ್ ಗೇಮ್ಸ್. ನೋಡಪ್ಪಿ ನೀನು. ಹೌದು ಫ್ರೆಂಡ್, ನಿಮಗೆ ಇನ್ನೊಂದು ಹೇಳಿಲ್ಲ ಅಲ್ವಾ? ಹಾಂ, ಬೂ ಕುಡಿತೈತೆ. ಅವ್ನು ನಿಮ್ಗೆ ಹೇಳಿದ್ನಲ್ವ, ಈ ಥರ ಮಾಡಿಸ್ತಿದ್ದೀನಿ. ಹಾಂ, ಜಡೆ ಹಾಕ್ಕಂತದ, ಬಾಸ್ಕಣಕ ಜಡ ಹಾಕ್ಕಂತಂತ. ಏನು ಮಾಡ್ತತೆ? ಜಡೆ ಹಾಕ್ಕಂತತ್ತ. ಇನ್ನೊಂದು ಹೆಂಗ್ ಗೊತ್ತಾ, ಅವ್ನಿಗೆ ಹೇಳಿದ್ನಲ್ವ ಈ ಥರ ಮಾಡ್ಬೇಕಂತ. ನೆಕ್ಸ್ಟ್ ಡೇ ಬೆಳಿಗ್ಗೆ ಎದ್ದು, ಬೆಳಿಗ್ಗೆ ಎದ್ದು ಅವ್ನು ಏನು ಮಾಡ್ದ ಗೊತ್ತಾ? ಬೆಳಿಗ್ಗೆ ಎದ್ದು ಅವ್ನ್ಗೆ ಇದಕ್ಕೆ ಹೋಗಿ ಬಂದ. ಏನು ವಾಶ್ರೂಮಿಗೆ ಹೋಗ್ತಾನಲ್ಲೋ ಅದೆಲ್ಲ ಹೋಗಿ ಮುಗಿಸ್ಕೊಂಡು ಬಂದು ಆಮೇಲೆ ಬ್ರಷ್ ಕೇಳ್ದ, ಅಮ್ಮ ಬ್ರಷ್ ಕೊಡು. ಏನು ಮಾಡ್ದೆ ಪ್ರಿ? ಬ್ರಷ್ ಮಾಡ್ತೀಯಾ ನೀನು? ಹೆಂಗೆ ಮಾಡೋದು ಹೇಳು ಬ್ರಷ್? ನೋಡಿ, ಹಂಗೆ ಅವ್ನು ಹೇಳಿಲ್ಲ. ಅವನು ಹೇಳ್ದಲ್ಲಿಂದ ಬ್ರಷ್ ಅವ್ನಿಗೆ ಸಪ್ರೇಟ್ ಮೊದಲೇ ತಗೊಂಡಿದ್ವಿ ಅವನಿಗೆ. ನೋಡೋಣ, ಅವ್ನಿಗೆ ಪೂರ್ತಿ ಎಲ್ಲ ಅಲ್ಲಿ ಬಂದಮೇಲೆ ತಿಕ್ಸಕ್ಕೆ ಕೊಡೋಣ ಅಂತೇಳಿ. ಅವನು ಕೇಳಿಲ್ಲ, ಬ್ರಷ್ ಕೊಡು ನಾನು ಅಲ್ಲಿ ತಿಕ್ತೀನಿ ಅಂತ ಕೊಟ್ಟು ಎಲ್ಲ ಬ್ರಷ್ ಎಲ್ಲ ಕೊಟ್ಟು ಅದೆಲ್ಲ ನಾವು ಒಂದು ಎರಡು ಟೈಮ್ ಟ್ರೈ ಮಾಡಿದ್ವಿ ಅವನಿಗೆ ತಿಕ್ಸೋಕ್ಕೆ. ಆಮೇಲೆ ಈಗ ಅವನೇ ತಿಕ್ತಾನೆ. ತಿಕ್ಕಿ ಮುಖ ಅಂದರೆ ತೊಳ್ಕೊಂಡು ಅಲ್ಲ ಅಂದರೆ ಹಿಂಗೆ ನುಂಗು ಬಿಡ್ತಾನೆ ಅದನ್ನ. ಆಮೇಲೆ ತಿನ್ಬಾರ್ದಂದ್ರೆ ಇವಾಗ ಬಿಸಾಕ್ತಿದ್ದಾನೆ. ತೊಳ್ಕೊಳಕ್ಕೆ ಬರಲ್ಲ. ನಾನು ಹೋಗ್ತೀನಿ, ಇಲ್ಲ ಅವ್ರ ಪಪ್ಪನ ಹೋಗಿ ಸ್ವಲ್ಪ ಬಾಯಿ ತೊಳಸ್ತಾರೆ. ತೊಳಸ್ ಬಂದಮೇಲೆ ಅವ್ನ ಮುಖ ತಕೊಂಡು ಒಂದು ಟುವೆಲ್ ತಗೊಂಡು ಒರೆಸ್ಕೊಂಡು, ಅಮ್ಮ ಓನನ್ನ ಕೊಡು ಕುಡಿಯಾಕ ಅಂತ ಕೇಳ್ತಾನೆ. ಎಷ್ಟು ಕ್ಯೂಟಾಗಿ ಕೇಳ್ತಾನೆ ಗೊತ್ತಾ? ಅದು ಒಂದು ಲಾಗ್ ಮಾಡ್ತೀನಿ ಅವನೇನು ನೆಕ್ಸ್ಟ್ ಡೇ, ನಾಳೆ ಅವಂದು ಹೆಂಗೆ ಮಾಡ್ತಾನೆ ಅಂತ ತೋರಿಸ್ತೀನಿ. ಇವನು ಹೆಂಗೆ ಗೊತ್ತಾ, ಒನ್ ಟೈಮ್ ಹೇಳಿದರೆ ಅದು ಕಲ್ತ್ಕೊಂಡ್ಬಿಡ್ತಾನೆ. ಅದು ಒಂದು ನನಗೆ ಟೆನ್ಷನ್ ಇಲ್ಲ ಫ್ರೆಂಡ್ಸ್, ಒನ್ ಟೈಮ್ ಹೇಳಿದ್ರೆ ಅದು ಮಾಡಿಬಿಡ್ತಾನೆ. ಪ್ರೀ ಬಾಪ್ಪ ಪ್ರೀ, ಬೆಳಿಗ್ಗೆ ಎದ್ದು ಏನು ಮಾಡಿದೆಪ್ಪ? ಬ್ರಷ್ ಮಾಡಿದೆ? ಹೆಂಗೆ ಮಾಡಿದೆ ಬ್ರಷ್? ಅಲ್ಲ, ಬ್ರಷ್ ಹೆಂಗೆ ಮಾಡಿದೆ? ಉಪ್ಪು ಅಂತ ಉಗುಳ್ದ? ಹೆಂಗೆ ಉಗುಳ್ದೆ? ಹೊರಗೆ ಹೋಗಿದ್ದೇನು ನೋಡಿ. ಮತ್ತೆ ಆಮೇಲೆ ಬ್ರಷ್ ಮಾಡಿ ಬಂದು ಏನು ಕೇಳಿದೆ ನನಗೆ? ಹಾಂ, ಬಪ್ಪ ಬಂದ ಬಿಡು. ನೀನೇನು ಕೇಳಿದೆ ನನಗೆ? ಟೀ ಕುಡ್ದೆ, ಹಾಲು ಕುಡ್ದೆ, ಬಿಸ್ಕೆಟ್ ತಿಂದೆ, ಏನು ತಿಂದೆ? ಹಾಲು ಕುಡ್ದು. ಹಂಗೆ ಹಾಲು ಬಿಸ್ಕೆಟ್ ಕೊಟ್ಟರೆ ಅವನು ಇವಾಗ ಏನು ಮಾಡ್ತಾನೆ? ನಾನು ಆರಿಸಿದ ಮೇಲೆ ಕೊಟ್ಬಿಟ್ರೆ ಅವನೇ ಅದ್ರಾಗ ಹತ್ಕೊಂಡು ತಿಂತಾನೆ. ಅದು ಒಂದು ಖುಷಿ. ಇನ್ನೊಂದು ಇವಾಗ ಇದು ಫೀಡ್ ಮಾಡ್ಸೋದ್ಬಿಟ್ಟ ಹಾಂ ಬಿಡಿಸ್ತಿದ್ದೀನಲ್ವಾ, ಇವಾಗ ಅವ್ನಿಗೆ ಏನಾದ್ರು ಅಂದರೆ ಅನ್ನ ಸ್ವಲ್ಪ ತಿನ್ನೋಕ್ಕಾಗ್ತಿಲ್ಲ ಫ್ರೆಂಡ್ಸ್. ಅವ್ನಿಗೆ ಏನನ್ನ ಅನ್ನ ಸ್ವಲ್ಪ ಒಂಥರ ಅವಾಯ್ಡ್ ಮಾಡ್ತಾನೆ ಅದನ್ನ. ಅಂದರೆ ಅದಕ್ಕೋಸ್ಕರ ಈ ರೊಟ್ಟಿ ಅಂದರೆ ಅವಲಕ್ಕಿ ಮಂಡಳಿ ಈ ಥರ ಇದ್ರೆ ಚೆನ್ನಾಗಿ ತಿಂತಾನೆ. ಪ್ಲೇಟ್ ನಾವು ಕೊಟ್ಬಿಟ್ರೆ ನಾವು ತಿನ್ನೋದು ನೋಡಿ ತಾನು ಅಂತ ಚೆನ್ನಾಗಿ ತಿಂತಾನೆ. ಒಂದಿಷ್ಟು ತಿಂತಾನೆ ಸಾಕು ಅವ್ನು. ಏನಾಗಲಿ ಮಕ್ಕಳು ನಾವು ತಿನ್ಸೋದೇ ಬೇರೆ, ಅವು ತಿಂದ್ರೇನೆ ಅವ್ನು ಹೊಟ್ಟೆ ತುಂಬದಂತೆ ಸಾಕಷ್ಟು ತಿಂತಿರ್ತಾನೆ. ಇನ್ನು ರೊಟ್ಟಿ ಅಂದ ಇದ್ದರೆ ಒಂದು ರೊಟ್ಟಿ ಅರ್ಧ ಮುರ್ಕೊಟ್ರೆ ಪ್ಲೇಟಲ್ಲಿಟ್ಟು ಸ್ವಲ್ಪ ಎಲ್ಲ ಕೊಟ್ಬಿಟ್ರೆ ಅವ್ನು ಹೆಚ್ಕೊಂಡು ತಿಂತಾನೆ. ಅದು ಒಂದು ಸ್ವಲ್ಪ ಖುಷಿ ಆಗುತ್ತೆ. ಅನ್ನ ಒಂದೇ ಸ್ವಲ್ಪ ಅವ್ನು ತಿಂತಿಲ್ಲ, ಅವನಾಗೆ ಅವ್ನು ನಾನೇ ತಿನ್ನಿಸ್ಬೇಕು ಅನ್ನ.
ಏನೋ ಗೊತ್ತಿಲ್ಲ, ಅವ್ನು ಅನ್ನ ಯಾಕೆ ತಿಂತಿಲ್ಲ ಏನೋ ಗೊತ್ತಿಲ್ಲ. ಅದಕ್ಕೆ ನಾವು ಊಟ ಬಲವಂತ ಮಾಡ್ತಿಲ್ಲ. ಅಟ್ಲೀಸ್ಟ್ ರೊಟ್ಟಿ, ಚಪಾತಿ, ಅವಲಕ್ಕಿ ಹಿಂಗೆ ಮಾಡಿರ್ತೀನಲ್ವ, ಅವು ತಿಂತಾನೆ. ಓಕೆ ಬಿಡು ಅಂತೇಳಿ ನಾನು ಊಟ ಸುಮ್ಮನೆ ಆಗ್ಬಿಟ್ಟಿದ್ದೀನಿ. ನೋಡ್ಬೇಕು ಇವಾಗ. ನೀನು ಬೇಷ್ ಅಕ್ಕ ಬೇಷ್ ಕೂಡ್ಬೇಕು ಫಸ್ಟ್. ನೀನು ಓದ್ಬೇಕಂದ್ರೆ ಬೇಷ್ ಕೂಡ್ಬೇಕು. ನೀನು ಗುಡ್ ಬಾಯ್ ಆಯ್ತಾ, ಬ್ಯಾಡ್ ಬಾಯ್ ಆಯ್ತೀಯಾ? ನೀನು ಗುಡ್ ಬಾಯ್ ಆಯ್ತಾ, ಬ್ಯಾಡ್ ಬಾಯ್ ಆಯ್ತಾ? ಪಾಪ ಜ್ಯೂಸ್ ತರ್ತಾನ. ನೀನು ಗುಡ್ ಬಾಯ್ ಆದರೆ ಜ್ಯೂಸ್ ತರ್ತಾನ. ನೀನು ಬ್ಯಾಡ್ ಬಾಯಾ? ಹ್ಞೂ. ನೀನು ಗುಡ್ ಬಾಯ್, ಬ್ಯಾಡ್ ಬಾಯ್?
Bye.
Good.
Good.
Good boy.
Good bye.
ಹೇಳಲ್ಲ, ನಾನು ಗುಡ್ ಬಾಯ್ ಅನ್ನ.
Good bye.
<laughs> ನಾನು ಗುಡ್ ಬಾಯ್.
Good bye.
ನಾನು ಬುಕ್ಸ್ ಓದ್ತೀನಿ. ಫಸ್ಟ್ ಏನು ಮಾಡ್ತೀನಿ? ಬ್ರಷ್ ಮಾಡ್ತೀನಿ. ಹಾಲು ಕುಡಿತೀನಿ. ಅಚ್ಚಿ ತಿಂತೀನಿ. ಬುಕ್ಸ್ ಓದ್ತೀನಿ. ಪಚ್ಚಂಬಿಡ್ತೀನಿ. ಮತ್ತೆ ಎದ್ದು, ಮತ್ತೆ ಎದ್ದು. ಪಾಪ ಜ್ಯೂಸ್ ತಂದತೆ. ಫ್ರಿಜ್ನಾಗ ಇಟ್ಟತೆ. ಅಮ್ಮ ಹಾಕ್ಕೊಡ್ತತೆ. ಜ್ಯೂಸ್ ಕುಡಿದ್ಬಿಡ್ತೀನಿ ಎದ್ದು. ಅಲ್ಲಪ್ಪ, ಹೇಳಲ್ಲ ಅವ್ರಿಗೆ, ಹೇಳು. ಜ್ಯೂಸ್ ಕುಡಿತೀಯಲ್ಲಪ್ಪ? ಕುಡಿತೇನು? Ice cream? ಅತ್ತೆ ತಗೊಂಡ್ರತ್ತ. ಏನ್ ಗೊತ್ತಾ, ನಮ್ಮ ಮನೆ ಹತ್ರ ಏನ್ರ ಇರೋ ಹುಡುಗಿ ಪುಟ್ಟ ಐಸು ನಿನ್ನೆ ಬಂದಿದ್ಲು, ನೋಡಿದ್ಲು. ನೀರು, ತಣ್ಣ ನೀರು ಕುಡಿತಿದ್ಲ, ನೋಡಿದ್ಲು. ಐಸ್ ಕ್ರೀಮ್ ಇದೆ, ಪ್ರಿಯಾಂಶಿ ತಂದಿಟ್ಟಾರಂತ ಅಂದ್ಲು. ನಾನು ಇರ್ಲಿ ತಗ, ತಿನ್ನು ತಿನ್ನು ಅಂತಂದ್ರೆ ಕೊಟ್ಟಿನಿ ನಾನು ತಿನ್ನಕ್ಕೆ ಅವಳಿಗೆ. ಅದಕ್ಕೆ ಐಸ್ ಖಾಲಿ ಆಗ್ಬಿಟ್ಟು ಅತ್ತೆ ತಿನ್ನತ್ತಂತೆ. ಯಾರು ತಿಂದ್ರ ಐಸ್?
ಅತ್ತೆ.
ಅತ್ತೆ ತಿಂತ ನೋಡಪ್ಪು. ಅದಕ್ಕೆ ಐಸ್ ತಿಂತೇನೆ ಅಂದ್ರೆ ಇಲ್ಲ, ಅತ್ತೆ ತಿನ್ನತ್ತಂತೆ. ಇಲ್ಲ, ಇನ್ನೊಂದು ಇಟ್ಟಾಳ, ಒಂದೇ ತಿಂದಿದ್ದು. ಅಪ್ಪ ಐದು ತಂದಿದ್ನಾ ಅವತ್ತು ತಂದಿದ್ದ ದಿವಸ ನೀನೊಂದು ನಾನೊಂದು ತಿಂದ್ವಾ, ಎರಡು ಉಳ್ದಿದ್ವಾ. ಅತ್ತೆ ಒಂದು ತಿಂದಾಳ, ಇನ್ನೂ ಒಂದು ಐತೆ. ಇಲ್ಲ, ಖಾಲಿ ಆತ? ಏ ಐತೆ, ಖಾಲಿ ಐತೆ, ಐತೆ ಇನ್ನೊಂದು. ಹ್ಮ್. ಐಸ್ ಅಲ್ಲ ನೀನು? ಐಸ್ ಬೇಕಾ ಬೇಡ? ಮತ್ತೆ ಬುಕ್ಸ್ ಓದ್ತೀಯಾ? ನಾನು ಹೇಳ್ಕೊಟ್ಟಿದ್ದೆ ಹೇಳ್ಬೇಕು. ಆ ಸುಮ್ಮನೆ ಹಿಂಗೆ ಹಿಡ್ಕೋಬೇಕಪ್ಪ. ಹಿಂಗೆ ಹಿಡ್ಕೊಂಡು ABCD ಹೇಳ್ತೀಯಾ, 1 2 3 ಹೇಳ್ತೀಯಾ? ನೋಡಿ ಇಲ್ಲಿಗ ಮಮ್ಮ ಊಟ ಮಾಡ್ಬೇಕಂದ್ರೆ ಹ್ಯಾಂಡ್ ವಾಶ್ ಮಾಡಬೇಕು. ಹ್ಯಾಂಡ್ ವಾಶ್ ಅಂದ್ರೆ ಹೆಂಗೆ ಹೇಳು? ನೀನು ಹೇಳಿ, ಹ್ಯಾಂಡ್ ವಾಶ್ ಅಂದ್ರೆ ಹೆಂಗ?
ನಾನು
ಹೆಂಗಪ್ಪ ಹ್ಯಾಂಡ್ ವಾಶ್ ಅಂದ್ರೆ? ಇಲ್ಲಿ ನೋಡು, ಕೈ ತೋರ್ಸ್ಬೇಕು. ಇದು ಇವೆರಡು ಹಿಂಗೆ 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 ಬೂ ಬೂ ಕೈ ತೋಕ, ಇಲ್ಲಿ ಹಿಂಗೆ ತೋಕ, ಕೈ ತೋಕ. <laughs> ಕೈ ಬೂವ ಇಲ್ಲ, ಹೆಂಗ್ ತೊಕೊಂಡ್ಲ ಅಂತ. ಹಿಂಗೆ ಹಿಂಗ ಹ್ಯಾಂಡ್ ವಾಶ್. ಫಸ್ಟು ನೀನು ಏನಾನ ತಿಂತೀಯಲ್ಲ, ಫಸ್ಟ್ ಕೈ ಕ್ಲೀನ್ ಮಾಡ್ಕೋಬೇಕಪ್ಪಿ. ಕೈ ತೊಳ್ಕೊಬೇಕು. ನೋಡಿಲ್ಲಿ, ಕೈ ತೊಳ್ಕೊಬೇಕು ಫಸ್ಟ್ ನೀನು. ಏನು ಕೈ ತೊಳ್ಕೊಂಡು ಇಲ್ಲಿ ಏನು ಮಾಡಕ್ ಕುಂತಾನ ಅಣ್ಣ? ಹಾಲು ಕುಡಿಯಕ್ ಕುಂತಾನ ಬೂವ ಅಲ್ಲ? ಆಮೇಲೆ ಇಲ್ಲಿ ಹಣ್ಣು ತಿನ್ನಕ್ ಕುಂತಾನ. ಹಣ್ಣನ್ನ ತಿನ್ಬೋದು, ಇಲ್ಲಾಂದ್ರೆ ಅಚ್ಚಿ ಚಪಾತಿ ಮಮ್ಮು ಏನಾದ್ರೂ ತಿನ್ಬೋದು. ಮಮ್ ತಿಂದು ಮತ್ತೆ ಬೂ ಕುಡಿತಾನ. ಇವ್ ಹಿಂಗ್ ತೋರಿಸ್ತೀನಿ ತಾಳಿ. ಏನ್ ಮಾಡ್ತಾನ? ಫಸ್ಟ್ ಹ್ಯಾಂಡ್ ವಾಶ್ ಮಾಡ್ಕಂತಾನ ಅಲ್ಲಪ್ಪ? ಆಮೇಲೆ ಹಾಲು ಕುಡಿತಾನ. ಆಮೇಲೆ
ಆಮೇಲೆ ಗುಡಿ ನೀನು ಕುಡ್ತಾನ.
ಇದೇನ್ ಮಾಡಕ್ ಕುಂತಾಳ ಅಕ್ಕ? ಹಣ್ಣು ತಿನ್ನಕ್ ಕುಂತಾಳ?
ಹಣ್ಣು ತಿಂತೀನಿ.
ಹಣ್ಣನ ಮೊಮ್ಮನ ಇಲ್ಲಾಂದ್ರೆ ಅಚ್ಚನ ತಿನ್ಬೇಕು.
ಕೊಳ್ತಾನೆ.
ಏನಪ್ಪ?
ಕೊಳತಾನೆ ಅಕ್ಕ.
ಅಕ್ಕ ತಿಂತಾಳ. ಆಮೇಲೆ ಏನ್ ಮಾಡಕ್ ಕುಂತಾನ ಅಣ್ಣ?
ಬೂ ಕೊಡ್ತಾನೆ.
ಏನ್ ಮಾಡ್ತಾನ?
ಬೂ ಕೊಡ್ತಾನೆ.
ಬೂ ಕುಡಿತಾನ. ನೋಡಪ್ಪ, ಬೂ ಕುಡಿತಾನ. ನೆಕ್ಸ್ಟ್ ಏನ್ ಮಾಡ್ತಾನ? ಇದು ಯಾರಿದು? ಇದು ಪ್ರಿಯಾಂಶ್. ಇದು ಪ್ರಿಯಾಂಶ್ನವ್ರ ಪಪ್ಪ, ಇದು ಪ್ರಿಯಾಂಶ್ನವ್ರ ಮಮ್ಮ. ಏನ್ ನೋಡಲ್ಲಿ ಬುಕ್ಸ್ ಓದ್ಸಕ್ ಕುಂತಾರ ನೋಡು, ಹೇಳ್ಕೊಡಕ್ ಕುಂತಾರ. ನಾನು ಇವಾಗ ಹೆಂಗ್ ಹೇಳ್ಕೊಡಕ್ ಕುಂತೀನಿ ನಿನಗೆ? ಪ್ರೀ, ಇಲ್ಲೋಡ, ನಾನು ಇವಾಗ ನಿನಗೆ ಹೆಂಗ್ ಹೇಳ್ಕೊಡಕ್ ಕುಂತೀನಿ? ಹಂಗೆ ಹೇಳ್ಕೊಡಕ್ ಕುಂತಾಳಪ್ಪ. ಅವ್ರ ಪೇರೆಂಟ್ಸ್ ಹೇಳ್ಕೊಡಕ್ ಕುಂತಾರ ಅವ್ರಿಗೆ. ನಿಮ್ಮಪ್ಪ ಮತ್ತೆ ನಿಮ್ಮಪ್ಪ ಹೇಳ್ಕೊಡಕ್ ಕುಂತಾರ. ಪಪ್ಪ ಡ್ಯೂಟಿಗೆ ಹೋಯ್ತ. ಇಲ್ಲ ನೋಡ, ಇಲ್ಲೇ ಏನ್ ಮಾಡಕ್ ಕುಂತಾರ? ಇದಾಯ್ತಲ್ಲಪ್ಪ. ಆಮೇಲೆ ಇದು ಫ್ರೆಂಡ್ಸ್ ಜೊತೆ ಸ್ವಲ್ಪ ನೀನು ಇದು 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 ಈ ಪಾರ್ಟ್ ಬಂದು ಯಾವಾಗ ಹೇಳಿ ನಿನಗೆ ಆಗೋದು? ಸ್ಕೂಲ್ಗೆ ಹೋಗ್ತೀಯಲ್ಲ, ಅವಾಗ ಹೋಗೋದು. ಗುಡ್ ಬಾಯ್ ನೋಡ. ಆಮೇಲೆ ಪಚ್ಚೆಂಡ್ರು ಇದೆಲ್ಲ ಇದೆಪ್ಪ ಡೈಲಿ.
ಅಮ್ಮ, ಬುಚ್ಚ.
ಎಲ್ಲಿ? ಇಲ್ಲಿ ಬುಷ್ ಹಾಕೊಂತಾರಲ್ಲ ನೋಡಪ್ಪ. ನೋಡ್ಕ, ನೀನು ಮಾಡ್ತೀಯಲ್ಲ ಬೆಳಿಗ್ಗೆ ಬ್ರಷ್ ಮಾಡ್ತೀಯಲ್ಲ, ನೋಡಲ್ಲಿ ಬ್ರಷ್ ಮಾಡೋದು ಅಲ್ಲ. ನೋಡಿ, ಸಣ್ಣ ಪಾಪ ಹೆಂಗೆ ಬ್ರಷ್ ಮಾಡ್ತೈತೆ ನೋಡ್ಗ. ಇದು ಪಚ್ಚಂಡದ ಮೇಲೆ ಬ್ರಷ್ ಮಾಡೋದು, ಆಮೇಲೆ ಬುಷ್ ಮಾಡೋದು, ಆಮೇಲೆ ತಲೆ ಬಾಸ್ಕೊಳೋದು. ಆಮೇಲೆ ನೋಡ್ಗ, ನೀಲ್ ಉಗುರಪ್ಪಿ, ಉಗುರು ನೇಲ್ ಕಟ್ರು ನೋಡು ಅಲ್ಲ, ನೋಡಿ ಇಲ್ಲಿ ಉಗುರು ಕಟ್ ಮಾಡ್ಕೊಂತಾರೆ. ಆಮೇಲೆ ಜೇಜಿ ನಮಸ್ಕಾರ ಮಾಡೋದು, ಹೌದಿಲ್ಲ? ಹೆಂಗೆ? ಹಾಂ, ಹಂಗೆ ಮುಗಿತಾರೇನು ಜೇಜಿ ಕಾಲು?
ಕಾಡಾಕತ್ತಾನೆ.
ಕಾಲು ಹಾಕೊಂಡು ಜೇಜಿ ಮಾಡ್ತಾರಲ್ಲ. ನೆಕ್ಸ್ಟು ನೀನು ಇದೆಲ್ಲ ನೆಕ್ಸ್ಟ್ ಬರೋದಪ್ಪ. ಇದು ಸ್ಕೂಲ್ಗೆ ಹೋಗೋದು ನಾವು ವ್ಯಾನ್ಗೆ. ಇದು ನಿನ್ನ ಫ್ರೆಂಡ್ಸು.
ಇಲ್ಲ ಬಾಪು.
ಪಾಪ ಹಿಡ್ಕೊಂಡು ಪಚ್ಚಂಡತ್ತಲ್ಲ ನೋಡಪ್ಪ. ನೋಡಿಲ್ ಬಾ ಪಾಪ ನೋಡಪ್ಪ, ಬಾಪ ಆಟ ಆಡ್ತಾರ. ಹೆಂಗಂತಾರ? ಹಂಗೆ ಕಾಲಿಂದ ಫುಟ್ಬಾಲ್ ಆಡಿತಾರಲ್ಲ ನೋಡಪ್ಪ, ಹೆಂಗ್ ಮಾಡ್ತಾರ. ಹಂಗ ಗಿಡಕ್ಕೆ ಬೂ ಹಾಕ್ತಾರ ನೋಡಪ್ಪ. ನೀನು ಹಾಕ್ತಿಲ್ಲ, ಪಪ್ಪ ಜೇಜಿ ಮಾಡಿರ್ತೈತಲ್ಲ, ಅವಾಗ ಬೂವ ತಗೊಂಡೋಗಿ ಗಿಡಕ್ಕೆ ಹಾಕ್ತಿಲ್ಲ ನೀನು. ಹಂಗ ಹಾಕ್ತಾರ ನೋಡು ತಾತ ಪಾಪು ಇಬ್ರು, ಅದಿಲ್ಲ ನೋಡಿ. ನೀನು ಬರ್ತಿಲ್ಲಪ್ಪ ನಂತಾಗ ಏನಾನ ಹೆಲ್ಪ್ ಮಾಡಕ್ಕ? ಮಮ್ಮಿ ನಾನು ಮುಚ್ಚಿ ತಿಕ್ಕತೀನಿ, ನಾನು ಬಟ್ಟೆ ಒಗಿತೀನಿ ಅಂತೀಯಲ್ಲ, ನೋಡಿ ಇಲ್ಲಿಗ ಹೆಲ್ಪ್ ಮಾಡ್ತಾರೆ. ಆಮೇಲೆ ಟಿವಿ ಪಿ ಆನೆ ನೋಡ್ತೀಯಲ್ಲ, ಆನೆ ನೋಡ್ತೀವಿಲ್ಲ ಆನೆ ಅದು?
ಹ್ಞೂ, ಆನೆದು.
ಆನೊಂದು.
ಪಚ್ಚಂಬದು. ಮತ್ತೆ ಸ್ಕೂಲಿಗೆ ನಿನ್ನೆ ಆಡಕ್ಕೆ ಹೋಯ್ತಿಲ್ಲಪ್ಪ ನೀನು ಇದ್ರಂಗೆ. ನೋಡಿ, ನೀನು ಲೈಟ್ ಹಾಕೋದು ತೆಗೆಯೋದು ಮಾಡ್ತೀಯಲ್ಲ, ಇದು ಸೇವ್ ಮಾಡಕ್ಕೆ ಪವರ್ ಸೇವ್. ನೆಕ್ಸ್ಟ್ ಏನೈತೆ? ಇದಪ್ಪಿ ಕಾವಿ ಚಿಕ್ಕಿ ತಂದತ್ತಲ್ಲ, ನಿನ್ನ ಬರ್ತಡೇ ಗಿಫ್ಟ್ ಕೊಟ್ಟತ್ತಲ್ಲ, ಆಟ ಆಡವು. ಅದು ಆಟ ಆಡೋದು. ಹ್ಞೂ, ಬೂಟಕ್ಕೆ ಇದು ಶೂಸ್ ಕ್ಲೀನ್ ಮಾಡ್ಕೊಳೋದು, ಹೌದಿಲ್ಲ? ಮತ್ತು ನೀನು ಬಿಸ್ಕೆಟ್ ಹಂಗೆ ತಿಂದಿರ್ತಲ್ಲ, ಅಲ್ಲಿ ಅಮ್ಮ ಅಲ್ಲಿ ಕಸ ಬರ್ತತೆ, ವ್ಯಾನ್ ಬರ್ತತೆ ಅಂತ ಹೇಳ್ತೀಯಲ್ಲ ಪ್ರೀ. ಗೈಸ್, ಹೆಂಗೆ ಗೊತ್ತಾ, ಏನೇನು ಬಿಸ್ಕೆಟ್ ಹಂಗೆ ತಿಂದಿರ್ತಾನಲ್ವ, ಕವರ್ ಉಳಿದಿರ್ತೈತಲ್ವ, ಹೊರಗಡೆ ಒಂದು ಡಸ್ಟ್ಬಿನ್ ಇಟ್ಟಿದ್ದೀನಿ. ಹಾಂ, ಅದರಲ್ಲಿ ಹೋಗಿ ತಗೊಂಡೋಗಿ ಹಾಕ್ತಾನೆ. ಗುಡ್ ಬಾಯ್. ಒಂದು ಟೈಮ್ ಹೇಳಿದ್ದೆ, ಈ ಥರ ಎಲ್ಲ ಬಿಸಾಕ್ಬಾರ್ದು, ಅಲ್ಲಿ ಹೋಗಿ ಹಾಕ್ಬೇಕಪ್ಪ ಅಂದರೆ, ಬಿಸ್ಕೆಟ್ ತಿಂದ್ಮೇಲೆ ಆಯ್ತು, ಆ ಕವರ್ ಖಾಲಿ ಆದರೆ ಹೋಗಿ ನೆಕ್ಸ್ಟ್ ಹೋಗಿ ಅಲ್ಲಿ ಹಾಕ್ತಾನೆ. ಇದು ಶೋಣದಿದು.
ಇದು ತೀರ್ಥ ಹಾಕತ್ತೈತೆ.
ಹ್ಞೂ, ನೋಡಪ್ಪು, ಇದೇನಪ್ಪ ಇದು? ಇದು ನೀನು ಹಾಕ್ತಿಲ್ಲ ಪ್ರೀ. ನೋಡಪ್ಪ, ನೀನೆಲ್ಲ ಮಾಡವಿದೆ ಇದ್ರಾಗೆಲ್ಲ ಅವೇ ಅದ ನೋಡಪ್ಪ ಹ್ಯಾಬಿಟ್ಸ್. ನೀನು ಗುಳ್ಳೆ ಹಾಕ್ತಿಲ್ಲ, ಪೈಸೆ ಹಾಕ್ತಿಲ್ಲ, ಗುಳ್ಳೆ ಗುಳ್ಳೆಗೆ ಪೈಸೆ ಹಾಕ್ತಿಲ್ಲ. ಇದಪ್ಪಿ ಗುಳ್ಳಿ ಗುಳ್ಳಿ ನೀನು ಹಾಕ್ತಿಲ್ಲ, ಪಪ್ಪ ಕೊಡ್ತೈತಲ್ಲ ಪೈಸೆ. ಹ್ಞೂ.
ಇದಾಕ.
ಹ್ಞೂ, ಅದೇ.
ಅದೇ.
ಹ್ಞೂ, ಅದೇ.
ಏಯ್, ಅದೇ.
ಹ್ಞೂ, ಅದೇ.
ಬಾಬಾ ಹಾಕು.
ಹ್ಞೂ. ಆಯಿತು.
ಹಾಕು.
ಹ್ಞೂ, ಇದು ಸೂರ್ಯ ನಮಸ್ಕಾರದ್ದು.
ಅಮ್ಮ, ಯಾಕೆ?
ಹ್ಞೂ, ಸಾಕು, ಇಷ್ಟು ಸಾಕು ನಿನಗೆ. ಮತ್ತೆ ನೆಕ್ಸ್ಟ್ ಡೇ ಇದೆ, ಮತ್ತೆ ಕಂಟಿನ್ಯೂ ಮಾಡ್ತೀನಿ. ನೀನು ಫುಲ್ ಅದು ಅರ್ಥ ಆಗ್ಬೇಕು. ಯಾರು ತಾಂತಿ ಇವಾಗ? ಅದು ಮುಗೀತಲ್ಲ ಫ್ರೆಂಡ್ಸ್, ಇವಾಗ ನೆಕ್ಸ್ಟ್ ಬೇರೆ ತಗಂತಾನಂತೆ. ಯಾವುದು ಇದು ತಗಂತೀಯಾ? ಇದು ಅಮ್ಮ ಆ್ಯನಿಮಲ್ಸ್ ಇನ್ ಬುಕ್ಸ್ ತಗಂತೀಯಾ? ನಿನಗೆ ಇವೆಲ್ಲ ಬೇಡಪ್ಪ ಸದ್ಯಕ್ಕ. ಯಾಕೆ ಹೇಳು? ನೀನು ಫಸ್ಟ್ ನಿನ್ನ ಇದು ಕಲ್ತ್ಕೋಬೇಕು ನೀನು ಯಾವ ಥರ ಇರ್ಬೇಕು.
ಸಿಂಹ.
ತಡಿ ತಡಿ ತಡಿ, ಇಲ್ಲೇನೈತಿ ನೋಡು, ತಡಿ. ನೀನು ಇವೆಲ್ಲ ಬೇಡ, ಫಸ್ಟ್ ನಿನ್ನ ಹ್ಯಾಬಿಟ್ಸ್ ಕಲ್ತ್ಕೋಬೇಕು. ಅದನ್ನ ಕಲ್ತ್ಕೊಂಡ್ರೆ ನೀನು ಮುಂದೆ ಜೀವನದಾಗ ಒಳ್ಳೆ ದಾರಿ ಮಾಡ್ತಿ.
ಅಮ್ಮ, ಅಮ್ಮ.
ಹಂಬ. ಏನು ಪ್ರಿ? ಓಕೆ ಫ್ರೆಂಡ್ಸ್, ನಾನು ಅವನಿಗೆ ಜಾಸ್ತಿ ಏನು ಫೋರ್ಸ್ ಮಾಡಲ್ಲ. ಅವನಂದ್ರೆ ನಾವು ತೋರಿಸ್ತಿರ್ತೀವಲ್ಲ, ಅವ್ನು ಹಿಡ್ಕೊಂಡು ತೋರಿಸ್ತಾನೆ ಇದು ಅದು ಅಂತೇಳಿ. ಹಾಂ, ಹ್ಞೂ, ನಾನೇನು ಅವನಿಗೆ ಸ್ವಲ್ಪ ಇನ್ನು ಮುಂದೆ ಹೊಸ್ತಿದ್ದೆ. ಅವನಿಗೆ ಇವಾಗ 5 ವರ್ಷದಾಗ ಹಾಕ್ತೀವಿ ಸ್ಕೂಲಿಗೆ, ಇವಾಗೇನು ಹಾಕಲ್ಲ. ಹಾಗಾಗಿ ಅವನಿಗೆ ಸ್ವಲ್ಪ ಬೇಸಿಕ್ ಅನ್ನೇ ಸ್ವಲ್ಪ ಸ್ವಲ್ಪ ಕಲ್ತ್ಕೊಂಡು ಅಂತೇಳಿ ಅವ್ನಿಗೆ ಅದೇ ಒಂದು ಬುಕ್ಸ್ ಏನಿಲ್ಲ ಅಂದ್ರೆ ಒಂದು ಮಂತ್ ಅದೇ ಕೊಡಿಸ್ತೀನಿ ಅವನಿಗೆ.
ಕೋಟೆ.
ಹ್ಞೂ, ಯಾಕಂದ್ರೆ ಅವನಿಗೆ ನಾನು ಹೇಳ್ಕೊಟ್ಟು ಹೋದ್ರೆ ಮರಿಬಾರ್ದು. ಅವನಿಗೆ ಅವ್ನ ಮೈಂಡಾಗ ಹೋಗ್ಬೇಕದು, ನಾನು ಡೈಲಿ ಈ ಥರ ಮಾಡಬೇಕು, ಡೈಲಿ ಈ ಥರ ಇರ್ಬೇಕು ಅಂತಂದೇಳಿ. ಹಾಂ, ಅಷ್ಟುವರೆಗೂ ಇದು ಮಾಡ್ತೀನಿ. ಯಾಕಂದ್ರೆ ಮುಂದೆ ಅಲ್ಲಿನೂ ಕಲ್ಸೋದಿರುತ್ತೆ, ಈಗಲೇ ನಾನು ಕಲ್ಸ್ಕೊಂಡು ಕೊಡೋಕ್ಕಾಗಲ್ಲ. ಹಾಗಾಗಿ ಸ್ವಲ್ಪ ಸ್ವಲ್ಪ ಅವನಿಗೆ ಬೇಸಿಕಾಗಿ ಗೊತ್ತಾಗಲಿ ಈ ಥರ ABCD ಅವೆಲ್ಲ ಹೇಳ್ಕೊಡ್ತೀನಿ. ಬಟ್ ಆದರೆ ಸದ್ಯಕ್ಕೆ ಇಷ್ಟಿಲ್ಲ. ಹಾಂ.
ಡೈಲಿ ಅವನಿಗೆ ಗೊತ್ತಾಗಬೇಕು, ನಾನು ಬೆಳಗ್ಗೆ ಎದ್ದು ಇದೆಲ್ಲ ಮಾಡಬೇಕು, ಇದೆಲ್ಲ ಬಿಡಬೇಕು ಅನ್ನೋವರೆಗೂ ನಾನು ಅದೇ ಮಾಡ್ತೀನಿ. ಇನ್ನು ಟೈಮ್ ಇದೆ ಅಲ್ವಾ, ಇನ್ನು 2 ವರ್ಷ ಇದೆ ಅವ್ನು. ಹಾಂ, ಇನ್ನು 2 ವರ್ಷ ಇದೆ ಅವ್ನು ಸ್ಕೂಲಿಗೆ ಹೋಗೋಕ್ಕೆ. ಅಲ್ಲಿವರೆಗೆ ಕಲಿತಾನೆ. ನನಗೆ ಅನ್ಸಿ ಮಟ್ಟಿಗೆ ಕಲಿತಾನೆ ಫ್ರೆಂಡ್ಸ್. ಅವ್ನು ಸ್ವಲ್ಪ ಹುಷಾರಿದ್ದಾನೆ, ಮೈಂಡು ಏನಿದೆ ಚೆನ್ನಾಗಿದೆ ಅವ್ನ ಮೈಂಡ್ ಬಂದು. ಒಂದು ಟೈಮ್ ಹೇಳ್ಬಿಟ್ರೆ ಸಡನ್ನಾಗಿ ಅವ್ನಿಗೆ ಅರ್ಥ ಆಗ್ಬಿಡುತ್ತೆ. ಪ್ರಿಯ, ABCD ಹೇಳ್ತೀಯಾ? ಹೇಳು, ಹೇಳಪ್ಪ. ಹೇಳಲ್ಲ ಅಂದರೆ ಹಿಂಗೆ ಹೇಳಿದ ತಕ್ಷಣ ಹೇಳಲ್ಲ, ಆಮೇಲೆ ನಾವೇ ಕೊಟ್ರೆ ಹೇಳ್ತಾನೆ ನಾವು. ಅದಕ್ಕೋಸ್ಕರ ಅವ್ನ ಮೈಂಡಾಗ ಹೋಗ್ಬೇಕು, ಇದು ಈ ಥರನೇ ಇರಬೇಕು ನನ್ನ ಹ್ಯಾಬಿಟ್ಸು, ಮತ್ತು ಈ ಥರ ABCD ಅಂದರೆ ಈ ಥರನೇ ಹೇಳ್ಬೇಕಂತ. ನಾವು ಹೇಳ್ಕೊಟ್ಟ ತಕ್ಷಣ ಅದು ಹೇಳಿದರೆ ಅವಾಗಷ್ಟೇ, ಅದು ನೆಕ್ಸ್ಟ್ ಡೇ ಇದಿರಲ್ಲ. ಹಿಂಗಾಗಿ ಅವನಿಗೆ ಜಾಸ್ತಿ ಫೋರ್ಸನ್ನು ಮಾಡಲ್ಲ. ಇನ್ನು ಇಷ್ಟು ಹಿಂಗಿರುತ್ತೆ ಫ್ರೆಂಡ್ಸ್. ಇನ್ನು ಸ್ವಲ್ಪ ಹೊತ್ತು ಅವನಿಗೆ ಹೇಳಿ, ಸ್ವಲ್ಪ ಹೇಳಿ ಇಷ್ಟೇ ಇರೋದು. ಆಮೇಲೆ ಮಲಗಿಸ್ತೀನಿ. ಆಮೇಲೆ ಮತ್ತೆ ಎದ್ದೇಳ್ತಾನೆ. ಎದ್ದು ಒಂದು ಸ್ವಲ್ಪ ಅವರಪ್ಪ ಜ್ಯೂಸ್ ತಗೊಂಬಂದಿಟ್ಟಿರ್ತಾರೆ, ಐಸನ ಜ್ಯೂಸು, ಅದು ಕೊಡು ಅಂತ ಹೇಳ್ತಾನೆ. ಅದೊಂದು ಸ್ವಲ್ಪ ಜ್ಯೂಸು ಒಂದು ಹಾಕ್ಕೊಡ್ತೀನಿ ಅವನಿಗೆ. ಕುಡಿದು ಅಷ್ಟೇ, ಮತ್ತೆ ಊಟ ಮಾಡಿಸ್ತೀನಿ. ಇಷ್ಟಿರುತ್ತೆ ಅವ್ನು ಡೈಲಿ. ಹಾಂ, ಓಕೆ ಫ್ರೆಂಡ್ಸ್, ಮತ್ತೆ ಕಾಣ್ತೀನಿ. ನೋಡಿ ಗೈಸ್, ಈವ್ನಿಂಗ್ ಕಾಣ್ತಿದ್ದೀನಿ. ಪ್ರಿಯಾಂಶ್ ಯಾಕೆ ಅಳ್ತಿದ್ದಾನಂದರೆ ಕಾಲಿಗೆ ಏನೋ ಚುಚ್ಕೊಂಡ್ಬಿಟ್ಟನ, ಮುಳ್ಳೆನ ಕಾಲಾಗ ತೆಗ್ದೀನಿ. ಅದೀಗ ಸಿಟ್ಟು ಬಂದ್ಬಿಡತ್ತೆ ಅವನಿಗೆ. ಅದೇ ಟೈಮಿಗೆ ಹೆಂಗೆ ಅವ್ರ ಅಪ್ಪಪ್ಪ ಬಂದರು ಗೋಬಿ ತಗೊಂಬಂದಾರ, ಸೈಲೆಂಟಾಗಿ ನನಗೆ ಒದಿ ಒದಕ್ಕೆ ಬರ್ತಾನೆ ನನಗೆ. ಮತ್ತೆ ಮುಳ್ಳಲ್ಲೇನಪ್ಪ ತಕ್ಕೋಬೇಕು, ಇಲ್ಲಾಂದ್ರೆ ಆತು ತಿನ್ನೋ ಸೊಪ್ಪು. ನಾವು ಊಟ ನೋಡಿಲ್ಲ ಏನಿಲ್ಲ, ಅದು ಒಂದು ಸ್ವಲ್ಪ ಗಡ್ಡೆ ಆದಂಗೆ ಆಗ್ಬಿಟ್ಟಿದೆ. ಎಲ್ಲಿ ತೋರ್ಸ ಕಾಲ ನೋಡೋಣ, ಎಲ್ಲಿ ನೋಡೋಣ, ಸ್ವಲ್ಪ ನೋಡ್ದನ ಅಷ್ಟೇ. ಬರೀ ಇಂಥವೇ ಮಾಡ್ಕೊಂತಾನೆ. ಹ್ಞೂ, ಕುಚ್ಚೆ ಗೋಪ್ತಿ ನಂಗೆ ಕುಚ್ಚೆ. ಗೋಬಿ ಗೋಬಿ ಮುಳ್ಳಲ್ಲಿ ಕಾಲು ತೋರ್ಸಣ ಅಲ್ಲಿ ಇವ್ರಿಗೆ ಹೆಂಗಾಯ್ತು. ಅಲ್ಲ, ನಾನು ತೋರ್ಸ್ನ ಅಷ್ಟೇ, ಇವ್ರಿಗೆ ತೋರ್ಸ್ನ ಅಷ್ಟೇ. ನೋಡಿ ಇಲ್ಲೇ ಇದಾಗಿದೆ. ಹೆಂಗ್ ಮಾಡ್ತಾನೆ ಒಲ್ಲೆ. ಗೋಬಿ ತಿಂತೀಯಾ? ತಿನ್, ಸುಡುತ್ತದಪ್ಪ, ಸುಡ್ತತೆ. ನೋಡಿ ಇಲ್ಲ ಆಗಿದೆ ನೋಡಿ. ಸುಮ್ಮನೆ ಅವ್ರಿಗೆ ತೋರ್ಸ್ನ ಅಷ್ಟೇ. ಹಂಗ ಇಲ್ಲ ಆಗಿದೆ, ಅವ್ರಿಗೆ ತೋರ್ಸ್ನ ಅಷ್ಟೇ, ಅವ್ರಿಗೆ ತೋರ್ಸ್ನ. ಹಿಂಗಿಡ್ಕ ಒಳ್ಳೆ ತಗ. ಪ್ರೀ, ಮುಳ್ಳಾಗತ್ತ? ಮುಳ್ಳು ಏನಾಗತ್ತೆ ಪ್ರೀ? ಮುಳ್ಳು ಚುಚ್ಚತ್ತ ಮುಳ್ಳು? ಎಲ್ಲ ಹಂಗಿಡ್ಕ, ಕಾವ್ಯಕ್ಕೆ ತೋರ್ಸನ್. ಕಾವ್ಯ, ಕಾವ್ಯ ನೋಡ್ ಕಾವ್ಯ, ಐತೆ ಮುಳ್ಳು ಚುಚ್ಚತ್ತೆ ಮುಳ್ಳುಗ. ಹಾ, ಹಮ್ಮು ನೋಡ್ಗ, ಇಲ್ಲೇ ಇಲ್ಲಿ ಐತಲ್ಲ, ಇಲ್ಲೇ ಅಲ್ಲಿ ಹಿಡ್ಕೊಂಡನ ಹೆಬ್ಬಟ್ಟು ಕೆಳಗೆ ಇಲ್ಲೇ ಮುಳ್ಳು ಚುಚ್ಚೈತಂತೆ ಮುಳ್ಳು. ಕಾವ್ಯಗೆ ಹೇಳ್ದೆ, ಕಾವ್ಯ ಜ್ಯೂಸು ಎಲ್ಲ ತಂದು ಕೊಡ್ತಾ ಅಂತೆ. ಏನಾಗೈತೆ? ಹ್ಞೂ, ಐಸ್ ಕ್ರೀಮ್. ಏನಾಗೈತೆ ಪ್ರೀ ನಿನಗೆ? ಕಾಲಾಗತ್ತೇನು? ಸರಿ ಇವಾಗ ಹೋಗ್ತೀನಿ ನಾನು.
ಇವರು ಬಂದು ಮಕ್ಕ ತೊಕ್ಕೊಂಡು ಕವರ್ ಆರೋಯ್ತು. ಸುಡ್ತೈತೆ ಗೋಬಿ. ಇನ್ನು ಫ್ರೆಂಡ್ಸ್ ಗೋಬಿ ತಿಂದ್ವಿ. ಇನ್ನು ಇವ್ರು ಬೇಗನೆ ಬಂದಿದ್ದರು. ಏನು ಪ್ರಾಬ್ಲಮ್ ಆಗಿತ್ತು ಏನಂತ ಹೇಳ್ತೀನಿ. ನನಗೆ ಕನ್ಫ್ಯೂಸ್ ಫ್ರೆಂಡ್ಸ್. ಮತ್ತು ಬೆಳಿಗ್ಗೆ ಮಾಡಿದ್ದೀನಿ ಅನ್ನ, ಅಂದರೆ ನಾನು ನೆನಪಾಗಲಿ ಎಡಿಟ್ ಮಾಡ್ತಿದ್ದೀನಲ್ವ, ಇವಾಗ ಗೊತ್ತಾಗ್ತಿದೆ. ಬೆಳಿಗ್ಗೆ ಮಾಡಿದ್ದೀನಿ, ಮತ್ತೆ ಹಂಗೆ ಅನ್ನ ಉಳಿದ್ಬಿಟ್ಟಿದೆ. ಏನೋ ಕೆಲವೊಂದು ಮನೆಯಲ್ಲಿ ಏನಾದರೂ ಈ ಥರ ಮನೇಲಿ ಪ್ರಾಬ್ಲಮ್ ಆದರೆ ಊಟನೇ ಸೇರಲ್ಲ. ಹಾಗಾಗಿ ಎಲ್ಲ ಬರೀ ಉಳಿತೇನೆ ಇದೆ, ಏನು ಕಷ್ಟ ಇದನ್ನೇ ಆಗ್ತಿಲ್ಲ. ರೊಟ್ಟಿ ತಿಂದು ಅದೇ ನಾರು ಮಾಡಿಬಿಟ್ಟಿದ್ವಿ. ಇನ್ನು ಅನ್ನ ಹಂಗೆ ಉಳಿದೈತೆ. ಇನ್ನು ಇದಕ್ಕೊಂದು ಸ್ವಲ್ಪ ಟೊಮೆಟೊ ರೈಸ್ ಮಾಡೋಣ ಅಂತ ಸಿಂಪಲ್ಲಾಗಿ ಪೌಡ್ರ್ ಹಾಕಿ ಅಷ್ಟೇ ನಾನು ಅದಕ್ಕೆ ಅನ್ನಕ್ಕೆ ಕಲಿಸ್ಕೊಂಡೆ. ಇನ್ನು ಏನಾಗಿತ್ತು ಅಂತಂದರೆ, ನನ್ನ ಹಸ್ಬೆಂಡಿಗೆ 2 ಮಂತ್ ಆಯ್ತಂತೆ, ಸ್ಯಾಲ್ರಿನೇ ಆಗಿಲ್ಲ. ನನಗೆ ಗೊತ್ತಿಲ್ಲ ಫ್ರೆಂಡ್ಸ್, ಇವತ್ತಿನವರೆಗೆ ಅವ್ರಿಗೆ ಸ್ಯಾಲ್ರಿ ಎಷ್ಟು ಬರುತ್ತಂತ ನಾನು ಕೇಳೋಕ್ಕೋಗಲ್ಲ, ಸ್ಯಾಲ್ರಿ ಬಂತ ಅಂತ ಕೇಳೋಕ್ಕೋಗಲ್ಲ. ನನಗೆ ಬೇಕಾದಾಗ ದುಡ್ಡು ಕೊಡ್ತಿರ್ತಾರೆ, ಏನೋ ಬೇಕಂದ್ರೆ ಹೇಳಿದ್ರೆ ತಗೊಂಬರ್ತಿರ್ತಾರಲ್ವ. ಹಾಗಾಗಿ ನಾನು ಏನು ಅಷ್ಟು ಅದ್ರ ಮೇಲೆ ಹೋಗಲ್ಲ. ಯಾಕಂದ್ರೆ ಅವ್ರು ಏನಾರು ಕೇಳಿದ್ರು ಊಟ ನೀ ನಮ್ಮ ಮನೆ ನಡ್ಸೋದು ನಾನು, ನಿನಗೆ ಎದಕ್ಕೆ ಬೇಕಿದೆಲ್ಲ, ನಾನು ತನ್ಗೆ ಹಾಕಿದರೆ ಮಾಡು, ಇಲ್ಲಾಂದರೆ ಬಿಡು, ನಿನಗೆ ಬೇಕಾದಾಗ ಕೇಳು ಅಷ್ಟೇ ಅಂತಿರ್ತಾರೆ. ನನಗೇನು ಗೊತ್ತೇ ಇದ್ದಿಲ್ಲ ಇದೆಲ್ಲ ಹಿಂಗಿರುತ್ತೆ ಅಂತಂದೇಳಿ. ಆಮೇಲೆ ನೈಟು ಲೇಟಾಗಿ ಬಂದು ಒಂದು ಸ್ವಲ್ಪ ಸಿಟ್ಟಲ್ಲಿದ್ದರು. ಯಾಕೆ ಅಂತಂದು ಕೇಳಿದಾಗ ಅವಾಗ ಹೇಳಿದರು, ಹಿಂಗೆ 2 ಮಂತ್ ಆಯಿತು ಸ್ಯಾಲ್ರಿ ಆಗಿಲ್ಲ, ಈಗ ಇವರು ವರ್ಕರ್ಸ್ನ ಇಟ್ಕೊಂಡು ಕೆಲಸ ಮಾಡಿಸ್ತಾರಲ್ವ, ಹಾಗಾಗಿ ಅವರು ವರ್ಕರ್ಸ್ ಏನು ಮಾಡ್ತಾರೆ, ಅವ್ರಿಗೆ ಕೇಳ್ತಾರೆ ಸಂಬಳ ಹಾಕಿಲ್ಲ ಸರ್ ಅಂತಂದು. ಇವ್ರು ಏನು ಮಾಡಬೇಕು, ಇವ್ರ ಜೊತೆ ಇನ್ನೊಬ್ರು ಸಾರ್ ಇರ್ತಾರೆ, ಅವ್ರಿಗೆ ಕೇಳಬೇಕು. ಅವರೇನು ಹೇಳಿದಾರಂದರೆ, ವರ್ಕರ್ಸ ಕೇಳ್ತಿಲ್ಲ ಸಂಬಳ, ನೀನಾಗಿ ಹೇಳ್ತಿದೀಯಾ ಅಂತಾನೆ. ವರ್ಕರ್ಸು ಡೈರೆಕ್ಟಾಗಿ ಸಾರ್ ಹತ್ರ ಕೇಳಲ್ಲ, ಯಾಕಂದರೆ ಇವರು ವರ್ಕರ್ಸ್ನ ಇಟ್ಕೊಂಡು ಕೆಲಸ ಮಾಡಿಸ್ತಿದ್ದಾರೆ ಅಂದರೆ ಇವ್ರನ್ನ ಕೇಳ್ತಾರೆ. ಹಾಗಾಗಿ ಇವ್ರು ಕೇಳಿದ್ದಕ್ಕೆ ಒಂದು ಸ್ವಲ್ಪ ಏನೋ ಅವರಿಗೆ ಬೇಕಾಗಿಲ್ಲ, ನೀನು ಕೇಳ್ತೀಯಾ, ನಿನಗೆ ಬೇಕಾ, ಏನೇನೋ ಜಗಳ ಆಯಿತು ಆಗಿದೆ ಅಂತ. ಆಮೇಲೆ ಫ್ಯಾಮ್ಲಿದೆ ಸರ್, ಸಂಬಳ ಎಲ್ಲ ದುಡಿಯೋಕೆ ಬರ್ತಿರೋದೇ ಫ್ಯಾಮ್ಲಿಗೋಸ್ಕರ, ಫ್ಯಾಮ್ಲಿಗೆ ದುಡ್ಡಿಲ್ಲ ಅಂದರೆ ಹೆಂಗೆ, ಸ್ವಲ್ಪ ಹಂಗೆ ಮನೇಲಿ ಬೇಕಾಗುತ್ತಲ್ವ, ಹಂಗಂಗೆ ಏನೇನೋ ಏನೇನು ಆಡಿದ್ದಾರೆ. ಅವ್ರು ಏನು ಹೇಳಿದ್ದಾರೆ ಆಮೇಲೆ, ಏನೋ ಏ ನೀನು ಇಷ್ಟೆಲ್ಲ ಮಾತಾಡ್ತಿ ಹಂಗಂತೇಳಿ ಏನದು ಏನೋ ಕಾರ್ಡ್ ಇರುತ್ತಂತೆ ಫ್ರೆಂಡ್ಸ್, ಅದು ಬ್ಲಾಕ್ ಮಾಡ್ತೀನಿ ನೋಡಂತ. ಮಾಡಿರಿ ಸರ್, ನೀನು ಸಂಬಳ ಕೊಟ್ಟು ಬ್ಲಾಕ್ ಮಾಡಿರಿ, ಆಮೇಲೆ ನಾನು ಇದಕ್ಕೆ ಡ್ಯೂಟಿಲಿಂದ ಹೋಗ್ತೀನಿ ಹಂಗೆ ಹಿಂಗೆ ಅಂತ ಏನೋ ಸ್ವಲ್ಪ ಜಗಳ ಆಗಿದೆ. ಅದಕ್ಕೋಸ್ಕರ ಒಂದು ಸ್ವಲ್ಪ ಮೂಡ್ ಅಪ್ಸೆಟ್ ಆಗಿದ್ದರು. ಆಮೇಲೆ ಮತ್ತೆ ನೈಟ್ ಅವರೇ ಪಾಪ ಇದು ಆಗಿ ಮತ್ತೆ ಫೋನ್ ಮಾಡಿದರು ಫ್ರೆಂಡ್ಸ್ ಅವರು. ಆಮೇಲೆ ನೈಟ್ ಬಂದರು ಫ್ರೆಂಡ್ಸ್. ಬಂದಾದಮೇಲೆ ಒಂದು ಸ್ವಲ್ಪ ಹೊತ್ತು ಆದಮೇಲೆ ಮತ್ತೆ ಅವ್ರು ಸರ್ ಫೋನ್ ಮಾಡಿದ್ದಾರೆ ಇವ್ರಿಗೆ, ಇಲ್ಲ ಸಾರಿ ಪವನ್, ಈ ಥರ ಎಲ್ಲ ಇದೆ, ಬಟ್ ನಾನೇನು ಮಾಡಬೇಕು, ಬಿಲ್ ಆಗಿಲ್ಲ ಅಂದರೆ ನಾವು ನಿನಗೆ ಕೊಡೋಕ್ಕಾಗಲ್ಲ, ನೀನು ಅವ್ರಿಗೆ ಕೊಡೋಕ್ಕಾಗಲ್ಲ ಅಂತಂದೇಳಿ. ಆಮೇಲೆ ಇಲ್ಲ ಸರ್, ನಾನು ಇವಾಗ ವರ್ಕರ್ಸ್ನ ಇಟ್ಕೊಂಡು ಅಂದರೆ ಕೆಲಸ ಮಾಡೋರ್ನ ಇಟ್ಕೊಂಡು ಕೆಲಸ ಮಾಡಿಸ್ಕೊಡ್ತಿದ್ದೀನಿ ನಿಮಗೆ ಅಂತಂದರೆ ಅವ್ರು ನನಗೆ ಕೇಳ್ತಾರೆ ಸಂಬಳ ಕೊಡು ಅಂತ. ಪಾಪ ಅವ್ರು ಬೇರೆ ಕಡೆಯಿಂದ ಬಂದಿರ್ತಾರೆ, ಸಂಬಳ ಇಲ್ಲಾಂದರೆ ಹೆಂಗೆ ಅವ್ರಿಗೆ ಊಟದ್ದು ಎಲ್ಲ ನಡೆಯೋದು ಹೆಂಗೆ, ಮನೆಯೇ ಇದ್ದರೆ ಮೊದ್ಲು ಮುಂಚೆಗೆ ಎಲ್ಲ ಸಾಮಾನು ತಂದಿಟ್ಟು ಇನ್ನು ಸಂಬಳ ಆಗಿಲ್ಲ ಅಂದರೆ ನಡೆಯುತ್ತೆ, ಬಟ್ ಅವ್ರು ಬೇರೆ ಕಡೆಯಿಂದ ಬಂದವ್ರಿಗೆ ಸಂಬಳ ಬೇಕೇ ಬೇಕಲ್ವ, 2 ತಿಂಗಳಾಯ್ತು ಇನ್ನೂ ಸಂಬಳ ಆಗಿಲ್ಲ ಅಂತ ಹೇಳಿದ್ರಂತೆ. ಇಲ್ಲ ಆಗುತ್ತೆ ತಗಂತೇಳಿ ಮತ್ತು ಇವತ್ತೂ ಹೋಗಿದ್ರು ಡ್ಯೂಟಿಗೆ ಅವರು. ಆಮೇಲೆ ಡ್ಯೂಟಿಲಿಂದ ಬಂದಮೇಲೆ ಗೋಬಿ ತಗೊಂಡು ಬಂದಿದ್ದರು. ಪಾಪ ಇಷ್ಟೆಲ್ಲ ಪ್ರಾಬ್ಲಮ್ ಇರುತ್ತೆ ಫ್ರೆಂಡ್, ನಮಗೇನು ಗೊತ್ತೇ ಆಗಲ್ಲ, ಸುಮ್ಮನೆ ಇರ್ತೀವಿ.
ಏನೋ ಸ್ವಲ್ಪ ಬೇಜಾರಾಯ್ತು ಫ್ರೆಂಡ್ಸ್. ಪಾಪ ಇಷ್ಟೆಲ್ಲ ಕಷ್ಟ ಬೀಳ್ತಾರೆ ಗಂಡು ಮಕ್ಕಳು, ನಾವು ಮನೆಗಿದ್ದು ಬೇಸ್ ಚೆನ್ನಾಗಿ ಉಣ್ಕೊಂಡು ತಿನ್ಕೊಂಡಿರ್ತೀವಿ, ಹೊರಗುಳ್ದ ಪ್ರಪಂಚ ಗೊತ್ತಿರಲ್ಲ ನಮಗೆ ಅಂತ ಒಂದು ಸ್ವಲ್ಪ ಬೇಜಾರಾಯ್ತು. ಅಟ್ಟೆ 2 ತಿಂಗಳು ಸಂಬಳ ಆಗಿಲ್ಲ. ಬಟ್ ನನಗೆ ಗೊತ್ತಿಲ್ಲ ಫ್ರೆಂಡ್, ನಾನು ಹೇಳೋದೆ, ನಾನು ಏನು ಕೇಳೋದೇ ಇಲ್ಲ ಅವ್ರಿಗೆ ಏನು ಎಂತ ಅಂತೇಳಿ. ಅವರಾಗೆ ತಂದಿಟ್ಟು ಮಾಡಿರ್ತಾರೆ, ಇಲ್ಲಾಂದರೆ ಸುಮ್ಮನೆ ಇರ್ತೀನಿ, ನಾನು ಕೇಳ್ದಾಗ ಕೊಡ್ತಾನೆ. ಬಟ್ ಅವರು ಇವ್ರದ್ದು ಲೆಕ್ಕ ಹಾಕ್ಕೊಂಡಿಲ್ಲ, ಇವ್ರಿಗೋಸ್ಕರ ಅಂತ ಹೇಳಿ ಕೆಲಸ ಮಾಡೋರು ಅದಾರಲ್ವ, ಅವ್ರದ್ದು ಯೋಚನೆ ಮಾಡಿದ್ದಾರೆ. ಪಾಪ ಅವರೆಲ್ಲ ಇವ್ರ ಹತ್ರ ಒಂಥರ ಹೇಳ್ತೀನಲ್ಲ ಫ್ರೆಂಡ್, ಒಂಥರ ಫ್ರೆಂಡ್ಲಿ ಥರ, ಫ್ರೆಂಡ್ಸ್ ಥರ ಇದ್ದಾರೆ ಇವರೇ, ಕೆಲಸದವರು ಇವರು ಎಲ್ಲರೂ. ಹಾಗಾಗಿ ಎಲ್ಲ ಮಾತಾಡೋದು ಅದೆಲ್ಲ ಮಾಡ್ತಿರ್ತಾರೆ. ಹಾಗಾಗಿ ಪಾಪ ಇಲ್ಲ ಸರ್, ನನಗೆ ಬಿಟ್ಬಿಡಿ, ಪಾಪ ಅವರು ಅಲ್ಲಿ ಬೇರೆ ದೇಶದಿಂದ ಅಂದರೆ ಬೇರೆ ಕಡೆಯಿಂದ ದುಡ್ಕೊಂಡು ತಿನ್ನೋಕೆ ಬಂದಾರ, ಅವ್ರಿಗೆ ಸಂಬಳ ಮುಖ್ಯ ಅಲ್ವಾ ಅಂತ ಹೇಳಿ ಸ್ವಲ್ಪ ಇದಾಗಿದೆ. ಆಮೇಲೆ ಸ್ವಲ್ಪ ಸಾಲ್ವ್ ಆಯ್ತು ಫ್ರೆಂಡ್ಸ್. ಆಮೇಲೆ ಸ್ವಲ್ಪ ಖುಷಿ ಆದಮೇಲೆ ಇವಾಗ ವೀಡಿಯೋಸು ಏನು ಅಪ್ಲೋಡ್ ಮಾಡ್ತಿದ್ದೀನಿ. ಒಂದು ಸ್ವಲ್ಪ ಬೇಜಾರಂತೂ ಇತ್ತು. ಅಷ್ಟೇ ಫ್ರೆಂಡ್ಸ್, ಇನ್ನೇನಿಲ್ಲ. ಪಾಪ ತಿಂಗಳ ಸಂಬಳ ದುಡಿತಿರ್ತಾರಲ್ವ, ಅವ್ರಿಗೆ ಗೊತ್ತಿರ್ತೈತೆ ಒಂದು ತಿಂಗಳ ಸಂಬಳ ಆಗಿಲ್ಲ ಅಂದರೆ ಎಷ್ಟು ಕಷ್ಟ ಆಗುತ್ತೆ ಅಂತಂದೇಳಿ. ಏನೋ ಸ್ವಲ್ಪ ಬೇಜಾರಾಯಿತು ಫ್ರೆಂಡ್ಸ್ ಅಷ್ಟೇ. ಓಕೆ ಫ್ರೆಂಡ್ಸ್, ಇಷ್ಟೇ. ಈ ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋಸ್ ನೋಡಿ. Thank you for watching.